ನಾಡಿನ ಸರ್ವ ಜನತೆಗೆ ನವರಾತ್ರಿ ಹಾಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ನರೇಂದ್ರ ಚೌಹಾಣ್, ನಗರಸಭಾ ಸದಸ್ಯರು, ನಗರಸಭೆ ದಾಂಡೇಲಿ, ಪ್ರಧಾನ ಕಾರ್ಯದರ್ಶಿ, ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿ ಹಾಗೂ ಬಿಜೆಪಿ ಮುಖಂಡರು, ದಾಂಡೇಲಿ. ತಾಯಿ ದುರ್ಗಾ ಮಾತೆಯು ನಾಡಿನ ಸರ್ವ ಜನತೆಗೂ ಆಯುರಾರೋಗ್ಯ ಸುಖ ಸಂಪತ್ತನ್ನು ಸದಾ ಅನುಗ್ರಹಿಸಲಿ ಎಂದು ಶುಭವನ್ನು ಪ್ರಾರ್ಥಿಸಿ, ಸರ್ವರಿಗೂ ಮತ್ತೊಮ್ಮೆ ಮಗದೊಮ್ಮೆ ನವರಾತ್ರಿ ಹಬ್ಬ ಹಾಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ನರೇಂದ್ರ ಚೌಹಾಣ್, ನಗರಸಭಾ ಸದಸ್ಯರು, ನಗರಸಭೆ ದಾಂಡೇಲಿ ಮತ್ತು ಪ್ರಧಾನ ಕಾರ್ಯದರ್ಶಿ, ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿ ಹಾಗೂ ಬಿಜೆಪಿ ಮುಖಂಡರು, ದಾಂಡೇಲಿ.
ಸಮಸ್ತ ದಾಂಡೇಲಿ ನಗರ ನಾಗರಿಕರಿಗೆ ಈ ವರ್ಷದ ದಸರಾ ಹಬ್ಬದ ಶುಭಾಶಯಗಳು ಕೋರುತ್ತಾ, ಇಂದಿನ ದಸರಾ ಹಬ್ಬದ ನಿಮಿತ್ತಾಗಿ ಇವತ್ತು ಸಿ ಎಮ್ ಸಿ ಗ್ರೌಂಡ್ನಲ್ಲಿ ಏನು ಇವತ್ತು ಮೂರ್ತಿ ಪ್ರತಿಷ್ಠಾಪನೆಯಾಗಿ ಇವತ್ತನೇ ನಾಲ್ಕನೇ ದಿನ ಆಗಿದೆ. ಈ ಎಲ್ಲರಿಗೂ ತಾವು ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಇವತ್ತು ದಾಂಡ್ಯ ಕಾರ್ಯಕ್ರಮಕ್ಕೆ ತಾವು ಎಲ್ಲರೂ ಭಾಗಿಯಾಗಿ ಶ್ರೀದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತಾ, ಮತ್ತೊಮ್ಮೆ ಎಲ್ಲರಿಗೂ ದಾಂಡೇಲಿ ಸಮಸ್ತ ನಾಗರಿಕರಿಗೆ ದಸರಾ ಹಬ್ಬದ ಶುಭಾಶಯ ಕೋರುತ್ತಾ ಕೋರ್ತಾ ಇದ್ದೇನೆ.